Jamkhandi taluk ಛಾಯಾಚಿತ್ರ ಗ್ರಾಹಕರ ಸಂಘದ ನೂತನ ಛಾಯಾಭವನ ಉದ್ಘಾಟನೆ ಸಮಾರಂಭ ಹಾಗೂ ಹದಿನಾಲ್ಕನೇ ವಾರ್ಷಿಕೋತ್ಸವ ಮತ್ತು ಅಧಿಕಾರ ಹಸ್ತಾಂತರ ಸಮಾರಂಭ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಓಲೆಮಠ ಜಮಖಂಡಿಯ ಪೂಜ್ಯ ಶ್ರೀ ಆನಂದ ದೇವರು ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಜಮಖಂಡಿಯ ಬಸವ ಭವನದಲ್ಲಿ ನಡೆಸಲಾದ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಅಲಂಕರಿಸಿರುವ ಪೂಜ್ಯ ಶ್ರೀ ಆನಂದ ದೇವರು ಮಾತನಾಡಿ, ಛಾಯಾಭವನ ಅಥವಾ ಛಾಯಾಗ್ರಹಣವು ಬೆಳಕನ್ನ ಬಳಸಿ ಎಲೆಕ್ಟ್ರಾನಿಕ್ ಸಂವೇದಕಗಳು ಅಥವಾ ಬೆಳಕಿಗೆ ಸೂಕ್ಷ್ಮವಾದ ಫಿಲ್ಮ್ಗಳ ಮೂಲಕ ಚಿತ್ರಗಳನ್ನ ಸೆರೆಹಿಡಿಯುವ ಕಲೆ ಅಥವಾ ವಿಜ್ಞಾನವಾಗಿದೆ. ಛಾಯಾ ಅಂದ್ರೆ ಬೆಳಕು ಮತ್ತು ಭವನ ಅಂದ್ರೆ ಸ್ಥಳ ಅಥವಾ ಗೃಹ. ಆದ್ದರಿಂದ ಛಾಯಾಭವನವು ಬೆಳಕಿನ ಮೂಲಕ ಚಿತ್ರಗಳನ್ನ ದಾಖಲಿಸುವ ಸ್ಥಳ ಅಥವಾ ಪ್ರಕ್ರಿಯೆಯನ್ನ ಸೂಚಿಸುತ್ತದೆ ಎಂದು ಅಭಿಪ್ರಾಯಪಟ್ಟರು.
ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ಅದು ಫೋಟೋಗ್ರಾಫರ್ ಇದ್ರನ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಐತಿ. ನೋಡ್ರಿ, ಫೋಟೋ ಯಾವ್ದೋ ಒಂದು ನಮ್ಮ ತೊಟ್ಟಲ ಕಾರ್ಯಕ್ರಮ, ಒಬ್ಬ ಮನುಷ್ಯ ತೊಟ್ಟಲ ಕಾರ್ಯಕ್ರಮ ಹಿಡಿದ, ಮದ್ವಿ ಕಾರ್ಯಕ್ರಮ ಹಿಡಿದ, ಅವ ಚಟ್ಟ ಹತ್ತುವರೆಗೂ ಸಹಿತ ಅವ ಏನೋ ಒಂದು ಶುಭಾರಂಭ, ಏನೋ ಒಂದು ಕಾರ್ಯಕ್ರಮ ಇದ್ರೂ ಕೂಡ ಅದು ಒಂದು ಯಶಸ್ವಿ ಆಗ್ಬೇಕಾಗಿತ್ತಂದ್ರೆ ಅದು ಫೋಟೋಗ್ರಾಫರ್ಗಳಿದ್ದಾಗ ಮಾತ್ರ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಐತಿ. ನಾನು ಪ್ರತಿಯೊಂದು ಕಾರ್ಯಕ್ರಮ ವೀಕ್ಷಣೆ ಮಾಡಿ, ನಾ ಯಾವ ಕಾರ್ಯಕ್ರಮಕ್ಕೆ ಹೋಗ್ತೀನಲ್ಲ, ನೀವು ಅಬ್ಸರ್ವ್ ಮಾಡ್ರಿ, ಆ ಕಾರ್ಯಕ್ರಮದೊಳಗೆ ನಾ ಯಾರನ್ನ ನೆನಪು ಮಾಡ್ಕೊತೇನೋ ಇಲ್ಲ ಗೊತ್ತಿಲ್ಲ, ಮೊಟ್ಟ ಮೊದಲಿಗೆ ಫೋಟೋಗ್ರಾಫರ್ಗಳನ್ನ ಮೊದಲ ನೆನಪು ಮಾಡ್ಕೊತೇನೆ.
ಛಾಯಾಗ್ರಹವನ್ನ ವಿಜ್ಞಾನ, ಮನೋರಂಜನೆ, ಸಮಾಜದ ಇತಿಹಾಸ ದಾಖಲಿಸಲು, ಸೌಂದರ್ಯದ ಕ್ಷಣಗಳನ್ನು ಸೆರೆಹಿಡಿಯಲು ಮತ್ತು ಸೃಜನಶೀಲತೆಯನ್ನ ವ್ಯಕ್ತಪಡಿಸಲು ಬಳಸಲಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಗೌರವ ಸನ್ಮಾನ ನೆರವೇರಿಸಿದರು.
ಎಂದು ನಮ್ಮ ಛಾಯಾಗ್ರಾಹಕ ಬಂಧುಗಳ ಪರವಾಗಿ ಮತ್ತು ನಮ್ಮ ಸಂಘದ ಪರವಾಗಿ, ಅವರ ತಂದೆ ತಾಯಿಗಳ ಪರವಾಗಿ ಆ ದೇವರಲ್ಲಿ ನಾವು ಒಂದು ಪ್ರಾರ್ಥಿಸಿಕೊಳ್ತಾ ಇದ್ದೇವೆ.
ಕಾರ್ಯಕ್ರಮದಲ್ಲಿ ಈರನಗೌಡ ಪಾಟೀಲ ಜಮಖಂಡಿ ಮತಕ್ಷೇತ್ರದ ಶಾಸಕ ನಾಡೋಜ ಗುಡಗುಂಡಿ, ಜಮಖಂಡಿ ಮಾಜಿ ಶಾಸಕ Ananda Nyamagouda, doctor Umesh Mahabale Shetty, K P A association ನಿರ್ದೇಶಕರು ಲಕ್ಷ್ಮೀನಾರಾಯಣ್ ಭಟ್, ಮಲ್ಲಿಕಾರ್ಜುನ ಕೆಪಿ, ವಿಠಲ ಹಿರೇಮಠ ಹಾಗೂ ಜಮಖಂಡಿ ತಾಲೂಕಿನ ಎಲ್ಲಾ ಫೋಟೋಗ್ರಾಫರ್ ಮತ್ತು ಪಟ್ಟಣದ ಗಣ್ಯಮಾನ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Ramesh Kamble, nine live news, Jamkhandi.